ತಾಕತ್ತಿದ್ರೆ ಶ್ರೀನಗರದ ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜ ಆರಿಸಿ ಅಂತ ಸವಾಲ್ ಹಾಕಿದ್ರು. ಇವತ್ತು ಅದೇ ಶ್ರೀನಗರದ ಲಾಲ್ ಚೌಕ್ನಲ್ಲಿ ಇವತ್ತು ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರ ಎಲೆಕ್ಷನ್ ಆಗಿದೆ. 8ನೇ ತಾರೀಕು ರಿಸಲ್ಟ್ ಬರುತ್ತೆ. ಯಾರಾಗ್ಬೋದು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ, ಯಾವ ಪಕ್ಷ ಅಲ್ಲಿ ಚುಕ್ಕಾಣಿ ಹಿಡಿಬಹುದು ಅನ್ನೋದು ಇಡೀ ದೇಶದ ಜನತೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಕೆಲವೊಂದು ಎಕ್ಸಿಟ್ ಪೋಲ್ಸ್ ಮುಖಾಂತರ ಅಲ್ಲಿ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬರೋ ಸೂಚನೆ ಇದೆ, ಇಲ್ಲ ಅತಂತ್ರ ಸರ್ಕಾರ ನಿರ್ಮಾಣ ಆಗುವ ಸೂಚನೆ ಇದೆ. Adhva Tv ಗೆ ಸ್ವಾಗತ. ನಾನು ನಿಮ್ಮ ಶಿವು ನಾಯಕ್. ವೀಕ್ಷಕರೇ, ಜಮ್ಮು ಮತ್ತು ಕಾಶ್ಮೀರ ಈ ಹೆಸರು, ಈ ರಾಜ್ಯ ಇಡೀ ವಿಶ್ವದಾದ್ಯಂತ ಆಗಾಗ ಸದ್ದು ಮಾಡ್ತಾನೆ ಇರತ್ತೆ. ಜಮ್ಮು ಮತ್ತು ಕಾಶ್ಮೀರ ದೇಶದ ಅವಿಭಾಜ್ಯ ಅಂಗ, ನಮ್ಮ ಭಾರತ ದೇಶಕ್ಕೆ ತಲೆ ಇದ್ದಂಗೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇದುವರೆಗೂ ನಡೆದಿರುವ ಘಟನೆಗಳು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿದೆ, ಇಡೀ ವಿಶ್ವಕ್ಕೂ ಗೊತ್ತಿದೆ. ಜಮ್ಮು ಕಾಶ್ಮೀರದಲ್ಲಿ ಅಲ್ಲಿ ಪ್ರತ್ಯೇಕವಾದಿಗಳು ನಡೆಸಿದಂತ ಹಿಂಸಾಚಾರ, ಭಯೋತ್ಪಾದಕ ಚಟುವಟಿಕೆಗಳು, ಭಯೋತ್ಪಾದನೆ ಬೀಜ ಮತ್ತು ಭಾರತದ ಮೇಲೆ ಒಂದು ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ಪದೇ ಪದಲ್ಲ ಒಂದು ವಿಚಾರದಲ್ಲಿ ಸದ್ದು ಮಾಡ್ತಾನೆ ಇರತ್ತೆ. ಪುಲ್ವಾಮಾ ದಾಳಿ ಇರ್ಬೋದು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಶ್ಮೀರ ಪಂಡಿತರ ಹತ್ಯೆ ಇರ್ಬೋದು, ಸೈನಿಕರ ಮೇಲೆ ಕಲ್ಲು ತೂರಾಟ ಇರ್ಬೋದು, ಮತ್ತೆ ಪಾಕಿಸ್ತಾನ ಪದೇ ಪದೇ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರ್ತಕ್ಕಂಥ ಪ್ರತ್ಯೇಕವಾದಿಗಳಿಗೆ ಹಣ ಫಂಡಿಂಗ್ ಮಾಡೋದಾಗಿರ್ಬೋದು ಮತ್ತು ಭಯೋತ್ಪಾದಕ ಚಟುವಟಿಕೆಗಳಿಗೆ ಹಣ ಫಂಡಿಂಗ್ ಮಾಡಿರೋದಾಗಿರ್ಬೋದು, ಮತ್ತೆ ಉಗ್ರಗಾಮಿಗಳಿಗೆ ಕುಮ್ಮಕ್ಕು ನೀಡಿ ಅಲ್ಲಿ ರಕ್ತಪಾತ ಹರಿಸೋದಾಗಿರ್ಬೋದು ಮಾಡ್ಕೊಂಡು ಬರ್ತಾನೆ ಇದ್ರು. ಯಾವಾಗ ನರೇಂದ್ರ ಮೋದಿಜಿ ಸರ್ಕಾರ ಬಂತೋ 370 ಆರ್ಟಿಕಲ್ ಮತ್ತು 35A article ಅನ್ನು ರದ್ದು ಮಾಡಿದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆ ಮಾಡಿದೆ. ನಿಮ್ಮ ಇನ್ನೂ ಮುಂತಾದ ಸವಾಲುಗಳು ಹಾಕಿದ್ರು ಈಗ. ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರು, ಇಂಡಿ ಒಕ್ಕೂಟದ ನಾಯಕರು ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ನಾವು 370 ಆರ್ಟಿಕಲ್ ವಾಪಸ್ ತಗೊಂತೀವಿ, 35 ಆರ್ಟಿಕಲ್ ವಾಪಸ್ ತಗೊಂತೀವಿ ಅನ್ನೋ ಒಂದು ಮಾತುಗಳು ಸಹ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಆದ್ರೆ ಜಮ್ಮು ಕಾಶ್ಮೀರದ ಜನತೆ ಯಾವ ರೀತಿಯ ಫಲಿತಾಂಶ ನೀಡಿರ್ಬೋದು, ಯಾವ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿರ್ಬೋದು ಅನ್ನೋದು 8ನೇ ತಾರೀಕು ಗೊತ್ತಾಗತ್ತೆ. ಯಾಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ 370 Article ರದ್ದು ಮಾಡಿದ್ಮೇಲೆ ಅತ್ಯಂತ ಶಾಂತಿಯುತವಾಗಿದೆ. ಸಚಿನ್ ತೆಂಡೂಲ್ಕರ್ ಹೋಗಿ ಅಲ್ಲಿ ಕ್ರಿಕೆಟ್ ಆಡ್ತಾರೆ, ರಾಹುಲ್ ಗಾಂಧಿನೂ ಮಂಜುಗಡ್ಡೆಯಲ್ಲಿ ಹೋಗಿ ಐಸ್ ಅಲ್ಲಿ ಆಟ ಆಡ್ತಾರೆ. ಮೊದ್ಲು ಅಲ್ಲಿ ಉಗ್ರಗಾಮಿಗಳ ಭಯ ಇತ್ತು, ಭಯೋತ್ಪಾದಕರ ಭಯ ಇತ್ತು. ಆದ್ರೆ ಇವಾಗ ಆ ಭಯ ಏನು ಇಲ್ಲ. ಆದ್ರೆ ಏನು ಈ ಇಂಡಿ ಒಕ್ಕೂಟ ಸರ್ಕಾರ ಬಂದ್ರೆ ಮತ್ತೆ ಆ ಭಯೋತ್ಪಾದನೆ ಚಟುವಟಿಕೆಗಳು ಏನಾದ್ರು ಮರುಕಳಿಸ್ಬೋದಾ? 370 Article, 35 Article ಏನು ಕೇಂದ್ರ ಸರ್ಕಾರ ರದ್ದು ಮಾಡಿತ್ತೋ ಅದನ್ನು ವಾಪಸ್ ಪಡಿಬೋದಾ? ಏನಾಗುತ್ತೋ ಕಾದು ನೋಡೋಣ.